Hi guys, welcome back to our YouTube channel. So guys, ನಾನು ಇವತ್ತು ಆಂಟಿನ ಮನೆಗೆ ಬಂದಿದ್ದೀನಿ. ಸೊ ಅವತ್ತೊಂದು ವೀಡಿಯೋ ಮಾಡಿದ್ದೆ ಆ್ಯಂಡ್ ಇದು ವೀಡಿಯೋ. ಸೊ ಆವಾಗ ಅಲ್ಲಿದ್ದಿದ್ದು ಮನೆ ಹೊಸ ಮನೆ ಮಾಡಿದ್ರಲ್ಲ, ಸೊ ಅದು ಎರಡು ದಿನಕ್ಕೆ ಖಾಲಿ ಮಾಡಿಬಿಟ್ಟು ಇವಾಗ ಮತ್ತೆ ಇನ್ನೊಂದು ಹೊಸ ಮನೆ ಮಾಡಿದ್ದಾರೆ. ಸೊ ಅದನ್ನು ಸೊ ಹಂಗೆ ಸ್ಮಾಲಾಗಿ ಹೋಮ್ ಟೂರ್ ಮಾಡಿಬಿಟ್ಟು ನಾರ್ಮಲಾಗಿ ವೀಡಿಯೋಸ್ ಮಾಡೋಣ. ಸೊ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವ್ರು ನಮ್ಮ ಸಿಸ್ಟರು ಒಳಗಡೆನೂ ಇದ್ದಾರೆ. ಏನು ಪ್ರಾಬ್ಲಮ್ಮು ಅಂತಂದರೆ ಗಾಡಿ ನಿಲ್ಸೋಕೆ ಪಾರ್ಕಿಂಗ್ ಇಲ್ಲ, ರೋಡಲ್ಲೇ ನಿಲ್ಲಿಸ್ಬೇಕು ಅದೊಂದು ಬಿಟ್ಟರೆ. ಸೊ ಈ ಕಡೆ ಔಟರ್ ಲುಕ್ ಈ ಕಡೆ ಇದೆ ನೋಡಿ. ಸೊ ಇದು ಮನೆ. ಸೊ ಒಳಗಡೆ ಕುಕ್ ಮಾಡ್ತಾ ಇದ್ದಾರೆ. ಅದು ಅಗ್ಲ ಡೋರ್ ಓಪನ್ ಆಗೋದು ಕ್ಲೋಸ್ ಆಗೋದು ಹಿಂಗೆ ಆಗ್ತಾ ಇದೆ. ಸೊ ನಾನು ರೀಲ್ಸ್ ಮಾಡಿದ್ದು ಎಲ್ಲ ಇಲ್ಲೇ, ರೀಲ್ಸ್ ಆ್ಯಂಡ್ ಫೋಟೋಸ್ ತೆಗೆದಿದ್ದೆಲ್ಲ ಇಲ್ಲಿ ನಾನು. ಸೊ ಒಳಗಡೆ ಎಲ್ಲ ತೋರಿಸ್ತೀವಿ ಇವಾಗ, ತೋರಿಸಿದ್ ಬನ್ನಿ ನೋಡೋಣ. ಸೊ ಇದು ಇದು ಹಾಲು, ಅದು ದೇವರ ರೂಮು, ಆ ಕಡೆ ಒಂದು ರೂಮು, ಈ ಕಡೆ ಕಿಚನ್ ಇದೆ. ಕಿಚನ್ ತೋರಿಸ್ತೇನೆ ಬನ್ನಿ. ಕಿಚನ್ ಚೆನ್ನಾಗಿದೆ. ಇದು ಮೊನ್ನೆ ಮೊನ್ನೆಯಿಂದ ಮೂರು ಸತಿ ಏನು ಎಲ್ಲ ಸೌಂಡ್ ಗ್ಯಾಸ್.
ಗ್ಯಾಸ್ ಕಲ್ಯಾಣದ.
ಸೊ ಕಿಚನ್ ಬಂದು ಹಿಂಗಿದೆ ನೋಡಿ, ತೋರಿಸ್ತೀನಿ. ಇವತ್ತು ಹೋಮ್ ಟೂರ್ ಮಾಡ್ತಾ ಇದ್ದೀನಿ ನೋಡಿ. ದೇವಸ್ಥಾನ, ದೇವ್ರ ಗುಡಿ, ಇದು ದೇವ್ರ ಮನೆ. ಇದೊಂದು ಚಿಕ್ಕದು ಸಾಕು, ಮುಂಚೆ ಮಾಡೋದಕ್ಕಿಂತ ಇದು ಸ್ವಲ್ಪ ಸಿಂಪಲ್ ಆಗಿದೆ. ಒಂದು ಒನ್ ಬಿ ಎಚ್ ಗೆ. ಈ ಕಡೆ ಇನ್ನೇನು ನಾರ್ಮಲ್ ಆಗಿ ವಾಶ್ರೂಮ್ಸ್ ಇದೆ ಅಷ್ಟೇ. ಎಲ್ಲ ಅಡುಗೆ ಎಲ್ಲ ಮಾಡ್ತಾ ಇದ್ದಾರೆ. ನಾವು ಮಧ್ಯಾಹ್ನ ಆಫ್ಟರ್ನೂನ್ ಮಧ್ಯಾಹ್ನ ಬಂದ್ವಿ ಇಲ್ಲಿ ಮನೆಗೆ. ಸೊ ಮನೆಗೆ ಬಂದು ಸ್ವಲ್ಪ ಫ್ರೂಟ್ಸ್ ಎಲ್ಲ ಅಪ್ಪಾಜಿ ಅವರೆಲ್ಲ ತಗೊಬಂದ್ರು, ಅದನ್ನು ಸ್ವಲ್ಪ ತಿಂದಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಏನು ಮಾಡಿ ಇನ್ನೊಬ್ರು ನಮ್ಮ ಸಿಸ್ಟರ್ ಬರಬೇಕು, ಅವ್ರು ಕಾಲೇಜಿಂದ ಇನ್ನೂ ಬಂದಿಲ್ಲ. ಸೊ ಬಂದಮೇಲೆ ವಿಡಿಯೋ ಮಾಡೋಣ. ಸೊ ಏನಾದರೂ ಇದು ಮನೆ ಆಪೋಸಿಟ್ ಎಲ್ಲ ಇರುವಂಥ ಎಲ್ಲ ಮನೆಗಳು. ಸೊ ಇಲ್ಲಿ ಹೊಸದಾಗಿ ಎಗ್ ರೈಸ್ ಅಂಗಡಿ ಓಪನ್ ಆಗಿದೆ, ದಿವ್ಯಾ ಎಗ್ ರೈಸ್ ಸೆಂಟರ್. ನನಗೆ most of the favourite egg rice.
వద్దు సార్ నాకు. వద్దు నీకు ఎంత మంది వేసుకో.
Guys, ಫ್ರಿಜ್ಜಿಗೆ ಆಲ್ರೆಡಿ ಮೊಬೈಲ್ ನೋಡಿ ನೋಡಿ ಕಣ್ಣೆಲ್ಲ ಮಿಟುಕಿಸ್ತಿದ್ದಾನೆ, ಓಡ್ಬಿಟ್ಟ. ಯಾವಾಗ್ಲೂ ಬುಡಿಯೋದೇ ಕೆಲಸ. ಬಡಿ ಚೆನ್ನಾಗಿ.
ಚೆನ್ನಾಗಿ ಕುತ್ಕ, ವಿಡಿಯೋ ಮಾಡ್ತೀವಿ.
ಹ್ಞೂ ಚೆನ್ನಾಗಿ ಕುತ್ಕೊಂಡು ಬಿಡಿ. ಹಾಂ, ಡಂಡಡಕರ ನಕ್ಕ ನಕ್ಕರ ಡಂಡಡಕರ ಡಕ್ಕ. ಗಾಯ್ಸ್, ಗುಡ್ ಥಿಂಗ್ ಏನು ಅಂತಂದರೆ, ಸೊ ಗುಡ್ ಥಿಂಗ್ ಅಲ್ಲ ಇದು, ಬ್ಯಾಡ್ ಥಿಂಗು. ಸೊ ಚಿಕ್ಕ ಮಗಳು ಕೈ ಕೈಯಲ್ಲೆಲ್ಲ ಮೊಬೈಲ್ ಕೊಡ್ತೀರಾ ನೋಡಿ, ಅವನ ಕಣ್ಣು ಹಿಂಗೆ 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 ಮಾಡ್ತಾ ಇರ್ತಾನೆ. ಯಾರು ಕೂಡ ಮೊಬೈಲ್ ಕೊಡಬಾರ್ದು ಅದಕ್ಕೆ ಚಿಕ್ಕ ಮಕ್ಕಳಿಗೆ. ಅವನ ಕಣ್ಣು ಎಫೆಕ್ಟ್ ಆಗಿದೆ ಆಲ್ರೆಡಿ. ನೋಡಿ, ತೋರ್ಸು ನೋಡ್ಲಿ ಜನಗಳು, ಅವ್ರ ಮನೇಲಿ ಕೊಡು. ನೋಡಿ ನೋಡಿಲಿ ನೋಡಿಲಿ, ಹೌದು ತಾನೇ? ಕೊಡ್ಬೇಕಾ ಕೊಡಬಾರ್ದ? ಎಸ್ ಆರ್ ನೋ? ಕೊಡ್ಬೇಕಾ ಮೊಬೈಲು? ನೋ ತಾನೇ? ಹೇಳಿ ನೀನು, ಎಸ್ ಆರ್ ನೋ? ಹ್ಞೂ, ಕೊಡಬಾರ್ದು ಮಕ್ಕಳಿಗೆ. ಅವನ ಕಣ್ಣು ಹೆಂಗಾಗಿದೆ ಗೊತ್ತಾ ನಿಜವಾಗ್ಲೂ? So sad. ಅದಕ್ಕೆ ಜಾಸ್ತಿ ಫೋನ್ ಯೂಸ್ ಮಾಡಬಾರ್ದು. ನೀನೇನಾದ್ರು ಸ್ಕೂಲಲ್ಲಿ ಕಲ್ತ್ಕಂತೀಯ ಅಂತ ಹೇಳು, ತಟ್ಟೆ ಬಿಡು ಊಟ ಮಾಡು ಅಂತ ಆಮೇಲೆ.
ಅಳ್ಳ ಸಿಪ್ಪುಲವರು ಯಾ ಸಿಪ್ಪುಲವರು
ಇಲ್ಲ ನೋಡು ಪ್ರಜು, ಸಾರಿ ಇವನು ಹೇಳ್ತಾರೆ ಹೇಳು ತೇಜು, ನೋಡ ಇಲ್ಲಿ ಎಲ್ಲ.
ತೇಜ್
ಹಾಯ್ ಹಾಯ್ ಗಾಯ್ಸ್, ಇವನೇ ನೋಡಿ ಚಿಣಿಕಿ ಮಿಣಿಕಿ ಮಿಣಮಿಣ
ಏನು ಫೈವ್ ಹಂಡ್ರೆಡ್ ಕಾಣಿಸ್ತೈತಿ ನಿನ್ಗಡೆ
ಫೈವ್ ಹಂಡ್ರೆಡ್ ಕಾಣಿಸ್ತೈತಾ ಎಲ್ಲಿ?
ಹಿಂದೆ.
ಸೊ ಗಾಯ್ಸ್, ಇವಾಗ ಏನು ಗೊತ್ತಾ, ಸ್ವದೇಶಿ ಮೇಳಗೆ ದುರ್ಗದಲ್ಲಿ ಇವತ್ತು ಹನ್ನೆರಡನೇ ತಾರೀಕಿಂದ ಸಿಕ್ಸ್ಟೀನ್ತ್ವರೆಗೂ ಸ್ವದೇಶಿ ಮೇಳ ಇದೆ. ಅಲ್ಲಿ ಏನೇನು ಇದೆಯೋ ಗೊತ್ತಿಲ್ಲ, ನಾನು ಇನ್ಸ್ಟಾದಲ್ಲೆಲ್ಲ ನೋಡಿಬಿಟ್ಟು ಸೊ ಹೋಗೋಕೆ ಚೆನ್ನಾಗಿದೆ. ಹೆಂಗಿದ್ರು ನಾವು ಆಂಟಿ ಮನೆಗೆ ದುರ್ಗ ಬಂದಿದ್ವಲ್ಲ, ಸೊ ಇಲ್ಲಿಂದ ಒಂದು ಫೈವ್ ಹಂಡ್ರೆಡ್ ಮೀಟರ್ ಅಷ್ಟೇ ಇರೋದು. ಸೊ ಇವಾಗ ಎಲ್ಲರೂ ಹೊರಡ್ತಾ ಇದ್ದಾರೆ, ಹೋಗೋಣ. ಅಲ್ಲಿ ಹೋಗ್ಬಿಟ್ಟು ಏನಿರುತ್ತೆ, ನಾನು ಏನಾದರೂ ಬಟ್ಟೆ ಏನಾದರೂ ಚೆನ್ನಾಗಿ ಕಂಡ್ರೆ so I will purchase. So ಬನ್ನಿ ಹೋಗೋಣ.
ನಂಗೂ ನೆಡ್ಸಕ್ಕಾಗಲ್ಲ.
ಅಲ್ಲಿ ಸ್ವದೇಶಿ ಮೇಳಕ್ಕೆ ಬಂದಿದ್ದೀವಿ. ಇಲ್ಲಿ ನೋಡಿ ಲೈಟಿಂಗ್ಸ್ ಎಲ್ಲ ಆಚೆ ಕಡೆ ತುಂಬ ಚೆನ್ನಾಗಿದೆ. ಇನ್ನು ಒಳಗಡೆ ಹೆಂಗಿದೆ ಅಂತ ನೋಡೋಣ. ಫ್ಯಾಮಿಲಿ, ಅಪ್ಪ, ನಾನು, ಅಮ್ಮ ಮತ್ತು ಸಿಸ್ಟರ್ಸ್. ನೋಡಿ ಇಷ್ಟು ಜನ ನಾವು ಹೋಗ್ತಾ ಇದ್ದೀವಿ. ಸೊ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ ಯಾವ್ಯಾವ ಥರ ಇದೆ ಒಳಗಡೆ ಅಂತ ನೋಡೋಕ್ಕೆ. ಸೊ ಬನ್ನಿ ಹೋಗೋಣ. ಸೊ ಇದು ಬಂದು ಎಂಟ್ರೆನ್ಸು, ಯಪ್ಪ ಸೂಪರ್ ಆಗಿದೆ. ಸೊ ಎಂಟ್ರೆನ್ಸ್ ಸ್ಟಾರ್ಟಿಂಗ್ ಬಂದಾಗ ನಾವು ಫಸ್ಟ್ ಇದನ್ನ ನೋಡ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ.
ಸೊ ಫೈನಲಿ ಫುಲ್ಲು ಕ್ರೌಡ್ ಇದೆ ಇಲ್ಲಿ. ನಾನಂತೂ ರೌಂಡ್ ಹೊಡೆದು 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 ಸಾಕಾಗ್ಬಿಟ್ಟಿದೆ.
ಅಲ್ಲಿಗೆ ಹೋಗ್ಬರ್ಬೋದು. ಅಲ್ಲಿಂದ ಬಂದ್ಮೇಲೆ ಬಿಚ್ಚಾಲೆ ಅಂತ.
ಹಾಂ మనం దీంట్లో కూర్చుందా. ಸೊ ಫೈನಲಿ ನಾವಿವಾಗ ಒಂದು ಹತ್ತು ರೌಂಡ್ ಹೊಡ್ಕೊಂಡಾದ್ಮೇಲೆ ಲಾಸ್ಟಿಗೆ ಕುತ್ಕೊಳಕ್ಕೆಲ್ಲ ಸೋಫಾ ಸೆಟ್ ಎಲ್ಲ ಇಲ್ಲಿ ಇಟ್ಟಿದ್ದಾರೆ. ಟಯರ್ಡ್ ಆಗಿರೋರಿಗೆಲ್ಲ ಕುತ್ಕೊಳ್ಳಿ ಅಂತ ಅಲ್ಲ, ಇದು ಸೇಲ್ಗೆ ಇಟ್ಟಿರೋದು ನೋಡ್ಲಿ ಅಂತ ನೋಡಿ. ಸೊ ಮೆತ್ತಗಿದೆ, ಹಂಗ ಮೆತ್ತಗಂದ್ರೆ ಮೆತ್ತಗಿದೆ.
ಜಿಬಿ ತಂಡ ಆಟವನ್ನು ಮಾಡಿ. ಸೂಪರ್ ಟ್ಯಾಕಲ್ ಎರಡು ಅಂಕಗಳು ಎಸ್ ಜೆ ಎಂ ತಂಡಕ್ಕೆ. ಮ್ಯಾಚ್ ಮುಕ್ತಾಯವಾಗಿದೆ. ಮುಂದಿನ ಪಂದ್ಯ ನಾಯಕನಹಟ್ಟಿ ಮತ್ತು ಕದಂಬ.
ಅಲ್ಲಿ ಗಾಯ್ಸ್ ಒಳಗಡೆ ಹೋದ್ವಲ್ಲ, ಒಂದು ಫಿಫ್ಟೀನ್ ರೌಂಡ್ ಅಥವಾ ಒಂದು ಹತ್ತು ರೌಂಡ್ ಏನೋ ಹೊಡ್ಕೊಂಬಂದ್ವಿ. ಅಲ್ಲಿ ಏನು ಅಂತಂದರೆ ಎಲ್ಲ ಮೇಳದಲ್ಲಿ ಏನೇನು ಇಡಬೇಕಿತ್ತು ಎಲ್ಲ ಐಟಮ್ಸ್ ಅಲ್ಲಿ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು, ಬಟ್ ಕಾಲೆಲ್ಲ ನೋವಾಗೋಯ್ತು. ಸೊ ಇವಾಗ ಅದರಿಂದ ಎಕ್ಸಿಟ್ ಆಗಿದ್ದೀವಿ ಆಚೆ ಕಡೆ. ಇವಾಗ ಹೊರಗಡೆ ನೋಡೋಣ, ಗೇಮ್ಸ್ ಎಲ್ಲ ಇದೆ ಅಂತೆ, ಬನ್ನಿ ಹೋಗೋಣ.
ಹೇಗಿತ್ತು ಹೇಗಿತ್ತು? ಇವಾಗ ಮನೆಗೆ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸೊ ಕುತ್ಕೊಂಡಿದ್ದೀನಿ. ಅದು ಹುಡ್ಡಿ ಹಾಕೊಂಡಿದ್ನಲ್ಲ, ಫುಲ್ಲು ಸೆಕೆ ಅಂದರೆ ಸೆಕೆ ಆಗ್ತಿತ್ತು. ಸೊ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡ್ಕೊಂಡಿದ್ದೀನಿ ಇವಾಗ. ಸೊ ಸಕ್ಕತ್ತಾಗಿತ್ತು ಮೇಳ ಅಲ್ಲಿ ನೋಡೋಕ್ಕೆ ಎಲ್ಲ. ಬಟ್ ತೊಗೊಳೋ ಅಷ್ಟು ಕಾ ತುಂಬ ಕಾಸ್ಟ್ಲಿ ಇತ್ತು, ತೊಗೊಳಕ್ಕಾಗಲಿಲ್ಲ. ಸೊ ಹಂಗೆ ಬಂದಿದ್ವಿ ನೋಡಿಕೊಂಡು. ಸೊ ನೈಸ್, ಚೆನ್ನಾಗಿತ್ತು. ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.